ಮಕ್ಕಳ ಡಾಕ್ಟರ್. ಆದ್ರೆ ಆ ಮೂಲೆಯಲ್ಲಿ ಇರ್ತಕ್ಕಂಥ
ಈಗ ಈ ವಿಚಾರವನ್ನ ಅಲ್ಲ, ಈ ವಿಚಾರವನ್ನ ನಾನು ಹೇಳುವಂಥದ್ದು, ಸರ್ಕಾರ ಎಷ್ಟು ಜನಕ್ಕೆ ನೌಕರಿ ಕೊಡ್ತಾ ಇದೆ, ಎಷ್ಟು ಜನಗಳಿಗೆ ರಾಜಕೀಯ ಸ್ಥಾನಮಾನ ಕೊಡ್ತಾ ಇದೆ? 1% ಅಲ್ಲ. 1% ಅಲ್ಲದೆ ಇರುವಂತಹ ಜನಗಳ ಆಚೆ 99%ರಷ್ಟು ಜನಗಳಿಗೆ ಬೇರೆ ರೀತಿ ಆಲೋಚನೆ ಮಾಡೋದು ನಾವು ಹೇಳ್ಕೊಡ್ಬೇಕಾಗಿದೆ. ನೀವ್ ಹೇಳ್ತಿರೋದು ಬರೇ ರಾಜಕೀಯ ಸ್ಥಾನಮಾನಗಳ ವಿಚಾರವಾಗಿ ಕೆನೆ ಪತ್ರ ವಿಚಾರ ಮಾಡ್ತಿದ್ರ?
ರಾಜಕೀಯ ಒಂದೇ ಅಷ್ಟೇ ಅಲ್ಲ ಮೇಡಮ್, ಎಲ್ಲಾ ರಂಗಗಳಲ್ಲಿಯೂ ಅಂತ ಹೇಳಕತ್ತೀನಿ ನಾನು.
ಸರ್ಕಾರದ ಅಲ್ಲ, ನಾವ್ ಹೇಳ್ತಿರುವಂತಹದ್ದು ಪ್ರತಿ ಕುಟುಂಬನೂ ಕೂಡ ಸರ್ಕಾರದ ಭಾಗವಾಗಬೇಕು. ಒಂದು ಕುಟುಂಬನ ಹೊರಪಡಿಸಿ ಒಂದು ಕುಟುಂಬನ ಒಳಪಡಿಸುವಂತಹ ಕೆಲಸ ಅಲ್ಲ. ಚಿಂತನೆಯ ಲಹರಿ ಬದಲಾಗಬೇಕು. ಪ್ರತಿ ಕುಟುಂಬನೂ ಕೂಡ ಸರ್ಕಾರದ ಭಾಗವಾಗಿ ಕೆಲಸ ಮಾಡಿದಾಗ ಮಾತ್ರ ಭಾರತ ದೇಶ ಸದೃಢ ಆಗ್ಲಿಕ್ಕೆ ಸಾಧ್ಯತೆ. ಚಿಂತನೆ ಲಹರಿ ಬೇರೆ ರೀತಿ ಇದೆ. ಬೇರೆ ರೀತಿ ಆಲೋಚನೆ ಮಾಡಿದಾಗ ನೀವು ಪ್ರತಿಯೊಬ್ಬರಿಗೆ ನ್ಯಾಯ ಕೊಡ್ಲಿಕ್ಕೆ 100% ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. 100% ನ್ಯಾಯ ಕೊಡಬೇಕು ಅಂತಂದ್ರೆ ಚಿಂತನೆ ಲಹರಿ ಬದಲಾಗಬೇಕು.
ಒಳಗನ ಇತರ ಎಲ್ಲ ಮೂಲೆ ಮೂಲೆ ಒಳಗೂ ತಲುಪುತ್ತಲ್ಲ.
ಈಗ ನಮ್ಮ ದೇಶದಲ್ಲಿ ಜಾತ್ಯತೀತ ರಾಷ್ಟ್ರ ಅಂತ ಗುರುತಿಸಿಕೊಂಡ್ರು ಮಾನಸಿಕ ಜಾತೀಯತೆ ತುಂಬಾ ಇದೆ. ಪರಿಶಿಷ್ಟ ಜಾತಿಯ ಹಣವಂತ ಮೀಸಲು ಅಲ್ಲದೆ ಇರುವಂತಹ ಕ್ಷೇತ್ರದಲ್ಲಿ ಹೋಗಿ ನಿಂತ್ಕೊಂಡ್ರೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಈ ಹಿನ್ನೆಲೆಯಲ್ಲಿ ರಾಜಕೀಯ ಅನ್ನುವಂಥದ್ದು ಒಂದು ಸ್ಥಾನ ಆಗಿರೋದ್ರಿಂದ ಎಲ್ಲರೂ ಕೂಡ ಅದನ್ನ ಅಪೇಕ್ಷಿಸ್ತಾರೆ, ಎಲ್ಲರೂ ಬರ್ತಾರೆ. ಈ ಹಿನ್ನೆಲೆಯಲ್ಲಿ ಅವಕಾಶ ಸರ್ಕಾರ ಹಣ ನೋಡಿ ಕೊಡ್ತಾ ಇಲ್ಲ, ಅವರಿಗೆ ಅವಕಾಶಗಳನ್ನು ನೋಡಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನದಲ್ಲಿ ಇರೋದ್ರಿಂದ ಬಡವನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ಅಲ್ಲಿ ಅವಕಾಶ ಇದೆ, ಅದನ್ನ ಬಳಸ್ಕೋಬಹುದು.
ಮತ್ತು ಸಮ ಸಮಾಜ ಕಾಣೋದು ಯಾವಾಗ
ಪ್ರಯತ್ನ ಸರ್ಕಾರ ಜನಸಾಮಾನ್ಯ ಗುರುತಿಸಿದಾಗ
ಈಗ ಒಬ್ಬ SC ಅಥವಾ ST ತನ್ನ ಮೀಸಲು ಕ್ಷೇತ್ರ ಬಿಟ್ಟು ಜನರಲ್ ಆಗಿ ನಿಂತರೆ ಗೆಲ್ಲಲ್ಲ, ಅದು ನೀವು ಅಭಿಪ್ರಾಯ. ಆದ್ರೆ ಆ ಮೂಲ ಕ್ಷೇತ್ರದಲ್ಲಿ ಮತ್ತೊಬ್ಬ ಅದೇ ಸಮುದಾಯದ ಇನ್ನೊಂದು ಕುಟುಂಬದ ಒಬ್ಬ ವ್ಯಕ್ತಿ ಜನಪ್ರತಿನಿಧಿ ಆಗ್ತಾನಲ್ಲ, ಅದು ಯಾಕ ಅಲ್ಲಿ ಏನೋ ತೊಂದರೆ ಆಗೋದಿಲ್ಲಲ್ಲ?
ಅವ್ರಿಗೆ ಅಲ್ಲ ಅಶೋಕಣ್ಣ, ಅವರಿಗೆ ಅವಕಾಶ ಸರ್ಕಾರ ಸಂವಿಧಾನದಲ್ಲೇ ಕೊಟ್ಟಿದೆ, ಬಡವನಾಗಿರ್ಲಿ ಶ್ರೀಮಂತನಾಗಿರ್ಲಿ ಅಲ್ವಾ? ಜನ ಗುರುತಿಸ್ಬೇಕು. ಬಡವನನ್ನ ಜನ ಗುರುತಿಸಿದ್ರೆ ಭ್ರಷ್ಟಾಚಾರ ಕಡಿಮೆ ಆಗುತ್ತೆ. ಜನ ಹಣ ತೆಗೆದುಕೊಂಡು ಓಟ್ ಹಾಕ್ಬೇಕಂತಾನೆ ವಿಚಾರ ಮಾಡಿದಾಗ ಬಡವನಿಗೆ ಯಾವುದೇ ಕ್ಷೇತ್ರದಲ್ಲಿ ಅವಕಾಶ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ರಾಜಕೀಯ ಚಿಂತನೆಗಳು, ಚಿಂತಿಸುವಂತಹ ಮನಸ್ಸು ಕೂಡ ಬದಲಾದಾಗ ಇವೆಲ್ಲವೂ ಕೂಡ ಬದಲಾಗ್ತವೆ.
ಅಲ್ಲ, ಅದು ಆಗದೆ ಇರೋದಕ್ಕೇ ಇದಾಗಬೇಕು ಅಂತ ಹೇಳ್ತಾ ಇರೋದು.
ಇದು ಆತಪ್ಪ ಅಂತಂದ್ರ ಇಡೀ ಸಮುದಾಯ
ಇದರಿಂದ ಆಗುತ್ತೆ ಅಲ್ಲ, ಅದು ಒಂದು ಧೋರಣೆ ಇರ್ಬೋದು, ಇದರಿಂದನೇ ಸರಿ ಹೋಗುತ್ತೆ ಅನ್ನೋಂಥದ್ದು ನಮ್ಮ ಧೋರಣೆ.
ಒಂದು ಅಧ್ಯಯನ ಮಾಡಿ ಸ್ವಾಮೀಜಿ ನೀವು. ಈಗ ನಿಮ್ಮ ಸಮಾಜ ಆಗಿರ್ಲಿ, ನಮ್ಮ ಸಮುದಾಯ ಆಗಿರ್ಲಿ, ಇನ್ನೊಂದು
ತೊಂದರೆ ಆಗಿದೆಯಾ ಅಥವಾ ಅನ್ಯಾಯ ಆಗುತ್ತಾ ಅಥವಾ ಅವ್ರನ್ನ ಏನೋ ಮಾಡಬೇಕು?
ಭಾಗಶಃ ಪರ ವಿರೋಧ ಚರ್ಚೆಗಳು ಮೀಡಿಯಾದಲ್ಲಿ ನಾವು ನೋಡ್ತಾ ಇದೀವಿ. ಆ ಸಮುದಾಯಗಳು ಕೂಡ ಪರ ವಿರೋಧ ಚರ್ಚೆಗಳನ್ನು ಮಾಡ್ತಾ ಇದೆ.
ಇದರ ಆಚೆಗೆ ಎಲ್ಲ ಒಂದ್ ಕಡೆ ಇದೆಲ್ಲ ತರಾತುರಿ ನಿರ್ಣಯಗಳಾದ ಆಗೋದಂಗೆ ಆಗ್ತಾ ಇದೆ. ಸರ್ಕಾರದ ನಿರ್ಣಯ ಒತ್ತಡದಿಂದ ಒಳಪಟ್ಟಂತಹ ರಾಜಕೀಯ ನಿರ್ಣಯ ಆಗಿರುವಂತಹದ್ದು. ಇಲ್ಲಿ ಮೇಲ್ನೋಟಕ್ಕೆ ನೋಡೋದಾದ್ರೆ ಇದೇ ಸಮೀಕ್ಷೆ ಮಾಡಿರುವಂತಹ, ಸಮೀಕ್ಷೆಗೆ ಒಳಪಡಿಸಿರುವಂತಹ ಫಲಿತಾಂಶ ಪುಟ 324, 325ನೇ ಪುಟದಲ್ಲಿ 4 ಅಥವಾ 5 ಕಾಲಂಗಳನ್ನು ಮಾಡಿದೆ. ಗುಂಪು ಅವರು ಗುರುತಿಸಿರುವ ಡಿ ದರ್ಜ ಅಂದ್ರೆ ಇವತ್ತು ಸರ್ಕಾರ ತೋರಿಸಿರುವಂತಹ ಸಿ ಗುಂಪು ಬೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳು ಅತ್ಯಂತ ಹಿಂದುಳಿದ ಸಮುದಾಯಗಳಂತ ಸಮೀಕ್ಷೆ ತೋರಿಸಿದೆ. ಸಮೀಕ್ಷೆನೇ ಅಂಕಿ ಅಂಶದ ಮೂಲಕವಾಗಿ ಯಾವ್ಯಾವ ಕಾಲಂನಲ್ಲಿ 26 ಕೋಷ್ಟಕಗಳಲ್ಲಿ 19 ಕೋಷ್ಟಕಗಳಲ್ಲಿ ಈ ಸಮುದಾಯಗಳು ಅತ್ಯಂತ ಹಿಂದುಳಿದವೆ ಅಂತ ತೋರಿಸಿದೆ. ಅರ್ಥಾತ್ ಅತ್ಯಂತ ಹಿಂದುಳಿದ ಸಮುದಾಯಗಳನ್ನ ಮುಂದೆ ತರುವಂತ ಪ್ರಯತ್ನ, ಗುರುತಿಸುವಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ರಾಜಕೀಯ ಒತ್ತಡದಲ್ಲಿ ಇದ್ಯಾವುದು ಕೂಡ ಸಾಧ್ಯವಾಗಿಲ್ಲ. ಇದನ್ನ ಕಾಲ ಕಾಲಕ್ಕೆ ಬದಲಾಯಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರೆ, ಹಾಗೆ ಇದ್ರ ಮೂಲಕವಾಗಿ ನಾವ್ ಹೇಳಿರುವಂತದ್ದು ಗುಂಪುಗಳು ABC ನೀವು ಏನಾದ್ರೂ ಮಾಡಿರಬಹುದು, ಅಥವಾ ಮುಂದಿನ ದಿನಮಾನಗಳಲ್ಲಿ ರೋಸ್ಟರ್ ಪದ್ಧತಿ ಅಂತ ಬಂದಾಗ ಈ ಸಮುದಾಯಗಳು ಗುಂಪು ಸಿ ಯಲ್ಲಿರುವಂತಹ ಸಮುದಾಯಗಳು ಅತ್ಯಂತ ಪರಿಶಿಷ್ಟ ಜಾತಿಯಲ್ಲಿ ಹಿಂದುಳಿದ ಸಮುದಾಯಗಳು ಆಗಿರೋದ್ರಿಂದ ಬಿಂದು ಒಂದರಲ್ಲಿ ಅವರನ್ನು ಗುರುತಿಸುವಂತ ಕೆಲಸ ಮಾಡಬೇಕು. ರೋಸ್ಟರ್ ಅಲ್ಲಿ ಒಂದನೇ ಕಾಲಮಲ್ಲಿ ಹಾಕಿ ಅವರನ್ನು ಗುರುತಿಸುವ ಮೂಲಕ ಮೊದಲನೇ ಆದ್ಯತೆ ಪ್ರಾಮುಖ್ಯತೆ ಈ ಸಮುದಾಯಗಳನ್ನು ಕೊಡೋದ್ರ ಮೂಲಕವಾಗಿ ಮುಂದಿನ ಸರ್ಕಾರ ಔದ್ಯೋಗಿಕ ಕ್ರಾಂತಿಯಲ್ಲಿ ಈ ಸಮುದಾಯಗಳಿಗಾದ್ರೂ ಮೊದಲನೇ ಆದ್ಯತೆ ನೀಡಬೇಕಂತೇಳಿ 5ನ್ನ ಮಾಡಿರುವಂತಹದ್ದು ಸ್ವಾಗತಾರ್ಹ.
ನಾಲ್ಕಿದ್ದನ್ನ
ಆದರೆ ಆ 5ಕ್ಕೆ ಮತ್ತೆ ಅಲೆಮಾರಿಗಳನ್ನ ಸೇರಿಸಿ ಮತ್ತೆ ಲೋಪ ಆಗಿರುವಂತದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿಯ 2011ರ ಜನಗಣತಿಯ ಪ್ರಕಾರವಾಗಿ 1 ಕೋಟಿ 8 ಲಕ್ಷ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಶೇಕಡ 17 ಅಲ್ಲ, ಶೇಕಡ 18ರಷ್ಟು ಜನಸಂಖ್ಯೆ ಆಗುತ್ತೆ. ಈ ಶೇಕಡ 18ರಷ್ಟು ಆಗುವಂತ ಜನಸಂಖ್ಯೆಯನ್ನ ಗಮನಿಸಿಬಿಟ್ಟು ಶೇಕಡ 17ರ ಬದಲಾಗಿ 18ಕ್ಕೆ ಹೆಚ್ಚಿಸಿ ಪರಿಶಿಷ್ಟ ಜಾತಿಯ ಮೀಸಲು ಪ್ರಮಾಣವನ್ನ ಶೇಕಡ 17ರ ಬದಲಾಗಿ 18ಕ್ಕೆ ಹೆಚ್ಚಿಸಿಬಿಟ್ಟು ಪರಿಶಿಷ್ಟ ಜಾತಿಯ ಸರ್ಕಾರ ಗುರುತಿಸಿರುವಂತಹ ಸಿ ಗುಂಪಿನ ಬೋವಿ, ಬಂಜಾರ, ಕೊರಮ, ಕೊರಚ ಹಾಗೂ ಅಲೆಮಾರಿ ಸಮುದಾಯಗಳಿಗೆ ನೈಜವಾಗಿರುವಂತಹ ಸಾಮಾಜಿಕ ನ್ಯಾಯವನ್ನ ಕೊಡಬೇಕಾಗುತ್ತೆ. ರಾಜಕೀಯ ಒತ್ತಡದಲ್ಲಿ ರಾಜಕೀಯ ಒತ್ತಡದ ಪ್ರತಿನಿಧಿಗಳಾಗಿರುವಂತಹ ಸಚಿವ ಸಂಪುಟದ ಎಡಗೈ ಮತ್ತು ಬಲಗೈಯವರ ಒಂದು ಸಂಘರ್ಷದಲ್ಲಿ ಕೇವಲ ಇದೊಂದು ನಿರ್ಣಯ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಎರಡು ಸಮುದಾಯಗಳ ಮಧ್ಯದಲ್ಲಿ ಬಡವಾಗಿರುವಂತಹದ್ದು ಬೋವಿ, ಬಂಜಾರ, ಕೊರಮ, ಕೊರಚ, ಅಲೆಮಾರಿ ಸಮುದಾಯಗಳು ಬಡವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಮುದಾಯಗಳಿಗೆ ದನಿ ಇಲ್ಲದವರು ದನಿಯಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು ಸಚಿವ ಸಂಪುಟದ ಆದ್ಯ ಕರ್ತವ್ಯ ಆಗಿತ್ತು. ಆದರೂ ಕೂಡ ಸಚಿವ ಸಂಪುಟದ ಒತ್ತಡದಲ್ಲಿ ತಮ್ಮ ಕರ್ತವ್ಯದಲ್ಲಿ ಎಲ್ಲೋ ಒಂದ್ ಕಡೆ ಲೋಪವೆಸಗಿದ್ದಾರೆ, ಗುರುತಿಸುವಲ್ಲಿ ಅವರು ತಪ್ಪಿತಸ್ಥರಾಗಿದ್ದಾರೆ. ಅರ್ಥಾತ್ ಅವರು ಎಲ್ಲೋ ಒಂದ್ ಕಡೆ ತಮ್ಮ ಕಾರ್ಯಭಾರವನ್ನ ಅದರಿಂದ ತಪ್ಪಿಸಿಕೊಂಡು ಪ್ರಬಲವಾಗಿರುವಂತಹ ಅತ್ಯಂತ ಸಿಂಹ ಗರ್ಜನೆ ಇರುವಂತಹ ಸಮುದಾಯಗಳಿಗೆ ಸಿಂಹಪಾಲು ಕೊಡೋದ್ರ ಮೂಲಕವಾಗಿ ಈ ಸಮುದಾಯಗಳಿಗೆ ಲೋಪ ಆಗಿದೆ ಅನ್ನುವಂಥದ್ದು ಮೇಲ್ನೋಟ ಕಾಣಿಸ್ತದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರವೇ ಹೇಳಿದ ಹಾಗೆ ಶರಣ ಸ್ವಾಗತವನ್ನ ಕೋರ್ತಾ, ಇತ್ತೀಚಿನ ದಿನಮಾನಗಳಲ್ಲಿ ಅರ್ಥಾತ್ ಜನವರಿ 1ನೇ ತಾರೀಕಿಂದ ಇಲ್ಲಿನ ಬೆಳವಣಿಗೆಗಳನ್ನು ಗಮನಿಸಿದಾಗ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಚಾರವಾಗಿ ಆಯೋಗ ರಚನೆ ಆಗಿತ್ತು. ಆಯೋಗದ ರಚನೆಯ ತದನಂತರ ಒಂದಿಷ್ಟು ಕಾಲಾವಕಾಶಗಳನ್ನು ಪಡೆದುಕೊಂಡು ಸರ್ಕಾರಕ್ಕೆ ವರದಿಯನ್ನು ಮಂಡನೆ ಮಾಡಿತ್ತು. ಇಲ್ಲಿನ ಒಂದು ಹಿನ್ನೋಟವನ್ನು ಗಮನಿಸೋದಾದರೆ, ಒಂದು ಆಯೋಗದ ವರದಿ ಬರೋಕ್ಕಿಂತ ಪೂರ್ವದಲ್ಲಿ ಮತ್ತು ವರದಿಯ ನಂತರ ನಾವು ಇದೇ ಮಾಧ್ಯಮದ ಮೂಲಕ ಒಂದು ಚರ್ಚೆಯನ್ನು ಮಾಡಿದ್ವಿ. ವರದಿಯ ಸಮೀಕ್ಷೆ ಬೇರೆದಿದೆ, ವರದಿಯ ಸಮೀಕ್ಷೆಯ ನಂತರ ಕನ್ಕ್ಲೂಡ್ ಫಲಿತಾಂಶ ಅನ್ನುವಂಥ ವಿಚಾರದಲ್ಲಿ ಅದನ್ನ ಒಂದು ಸಾರಾಂಶವನ್ನ ಉಪಸಂಹಾರವನ್ನು ಕೊಡುವ ಹಿನ್ನೆಲೆಯಲ್ಲಿ ತಾಳಮೇಳ ಇಲ್ಲ ಅನ್ನುವಂಥದ್ದನ್ನ ನಾವು ಗುರುತಿಸಿದ್ವಿ. ಹಾಗೆಯೇ 2011ರ ಜನಗಣತಿ 1 ಕೋಟಿ 8 ಲಕ್ಷ ಇದ್ದಂತಹ ಸಂಖ್ಯೆ 1 ಕೋಟಿ 5 ಲಕ್ಷಕ್ಕೆ ಬಂದಿರುವಂಥದ್ದು ಆಘಾತಕಾರಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ವಿ. ಹಾಗೂ ಸಮೀಕ್ಷೆ ನಡೆಯುವ ಪೂರ್ವದಲ್ಲೇ ಹೇಳ್ತಾ ಇದ್ವಿ, ಅರೆ ಅಲೆಮಾರಿಗಳು ಅಲೆಮಾರಿಗಳನ್ನ ಗುರುತಿಸುವಲ್ಲಿ ಆಯೋಗ ವಿಫಲತೆಯನ್ನ ಪಡಿತಾ ಇದೆ ಹಾಗೂ ಆಯೋಗವು ಅಲೆಮಾರಿಗಳನ್ನ ಅರೆ ಅಲೆಮಾರಿಗಳನ್ನ ಹುಡುಕಿಬಿಟ್ಟು ಅವರನ್ನ ಗಣತಿಗೆ ಒಳಪಡಿಸಬೇಕನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ವಿ. ಎಲ್ಲ ಹಿನ್ನೆಲೆಯಲ್ಲಿ ಸಹಜ ಪ್ರಾಕೃತಿಕವಾಗಿರುವಂತಹ ಜನಸಂಖ್ಯೆ 6 ಕೋಟಿ 80 ಲಕ್ಷ ಇವತ್ತಿನ ಜನಸಂಖ್ಯೆ ಆಗಿದ್ದಂಥ ಸಂದರ್ಭದಲ್ಲಿ ಶೇಕಡ 22ರಷ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಅರ್ಥಾತ್ 1 ಕೋಟಿ 8 ಲಕ್ಷ ಪರಿಶಿಷ್ಟ ಜಾತಿಯ ಜನಸಂಖ್ಯೆ 1 ಕೋಟಿ 22 ಲಕ್ಷಕ್ಕಿಂತ 1 ಕೋಟಿ 35 ಲಕ್ಷದವರೆಗೆ ಏರಿಕೆ ಆಗೋದು ಸಹಜ ಪ್ರಾಕೃತಿಕ ಅಂಕಿಅಂಶದ ಗಣಿತದಾರರ ವಿಚಾರವಾಗಿತ್ತು. ಆದರೆ ಅದನ್ನು ಗುರುತಿಸುವಲ್ಲಿ ಆಯೋಗ ವಿಫಲ ಆಗಿತ್ತು. ಇವೆಲ್ಲವನ್ನು ಸರ್ಕಾರಕ್ಕೆ ನಾವು ಗಮನಿಸಿ ಹಾಗೂ ಅವರಿಗೆ ಸರ್ಕಾರಕ್ಕೆ ತಿಳಿಸಿದ ಸಂದರ್ಭದಲ್ಲಿ ಸಚಿವ ಸಂಪುಟ ಸಭೆಯೂ ಕೂಡ ಮುಂದಕ್ಕೆ ಹಾಕಿ ಇಲ್ಲ ವಿವರಣಾತ್ಮಕವಾಗಿರುವಂತಹ ಅಧ್ಯಯನದ ನಂತರ.